ನೀವು ಈ ಹೂತಿದ್ದನ ಹೆಣವನ್ನ ತೆಗೆಯುವುದ ಮೊದಲು ಆ ಅನಾಮಧೇಯ ಕೊಟ್ಟಂತ ಬುರುಡೆ ಏನಾಗಿದೆ ಅದನ್ನು ಪಬ್ಲಿಕ್ ಮಾಡ್ಬೇಕು. ಈಗ ಪತ್ರಿಕೆಯವರು ಕೇಳಬೇಕು, ಸರ್ಕಾರ ಯಡಿಯೂರಪ್ಪ ನಮ್ಮ ಸಿದ್ದರಾಮಯ್ಯವರು ಕೂಡ ಕೇಳಬೇಕು, ಇದಕ್ಕೆ ಗೃಹ ಸಚಿವರು ಉತ್ತರ ಕೊಡಬೇಕು. ಆ ಅವನು ಕೊಟ್ಟಂತ ಬುರುಡೆ ಯಾರ ಬುರುಡೆ? ಅದು ಕಾಂಗ್ರೆಸ್ನ ಬುರುಡೆಯ, ಎಡಪಂಥೀಯರ ಬುರುಡೆಯ, ಮುಸ್ಲಿಂ ಲೀಗಿನ ಬುರುಡೆಯ, ಎಸ್ ಡಿ ಪಿ ಅವರ ಬುರುಡೆಯ, ಅಲ್ಲ ಪಿ ಎಫ್ ಐ ಬುರುಡೆ ಅಂತ ಗೊತ್ತಾಗಬೇಕಲ್ಲ ಜನರಿಗೆ. ಅದು ಮನುಷ್ಯನ ಬುರುಡೆ, ಯಾರ ಬುರುಡೆ? ಸುದ್ದಿ ಇದೆ, ಅದು ಗಂಡಸರ ಬುರುಡೆ ಅನ್ನೋದು ಬರ್ತಾ ಇದೆ. ಈಗ ಇವನೇನ್ ಹೇಳಿದ್ದ ಭೀಮಾ, ಅದೆಲ್ಲ ಅಪ್ರಾಪ್ತ ಮಹಿಳೆಯ ಮಕ್ಕಳು, ಹೆಣ್ಣು ಮಕ್ಕಳ ಬುರುಡೆ ಅಂತ ಹೇಳಿದಲ್ಲ, ಶವಗಳು ಅಂತ. ಈಗ ಸಿಗ್ಬೇಕಲ್ಲ, ಯಾಕೆ ಸಿಕ್ಕಿಲ್ಲ? ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ರಾಡರ್ ತಂದ್ರಲ್ಲ, ನಿನ್ನೆ ಮೂವತ್ತು ಫೀಟ್ ಆಗಲ್ಲ, ಇಪ್ಪತ್ತು ಫೀಟ್ ಗುಂಡಿ ತೆಗೆದ್ರಲ್ಲ, ಆದ್ರೂ ಸಿಗ್ತಾ ಇಲ್ಲಲ್ಲ. ಇದಕ್ಕೆ ಉದ್ದೇಶ ಏನು ಅಂತ ಪ್ರಶ್ನೆ. ಅಂದ್ರೆ ಹಿಂದೂಗಳ ಆರಾಧ್ಯ ಕ್ಷೇತ್ರವಾಗಿರ್ತಕ್ಕಂಥ, ಶ್ರದ್ಧಾ ನಂಬಿಕೆ ಇರತಕ್ಕಂತಹ ಧರ್ಮಸ್ಥಳದ ಹೆಸರು ಹಾಳು ಮಾಡುವ ಹಿನ್ನೆಲೆಯಲ್ಲಿ ಎಂಥ ಷಡ್ಯಂತ್ರ, ಎಂಥ ರಹಸ್ಯ ಅಡಗಿದೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಎಸ್ ಐ ಟಿ ಅವರು ಅವ ಹೇಳಿದಾಗೆ ಮಾಡ್ತಾ ಇದ್ದಾರೆ. ಇದು ಈಗ ಇದು ಕಾನೂನು ವಿರೋಧಿ ಅಲ್ವಾ? ಅವ ಹೇಳಿದ್ದಕ್ಕೆಲ್ಲ ಮಾಡ್ತಾ ಇದ್ದ ಹೇಳಿದ ಕೇಳುವವನು ಇಲ್ವಾ? ಕಾನೂನು ಇಲ್ವಾ? ಸಂವಿಧಾನ ಏನು ಏನಂತ ಜನರಿಗೆ ಇವತ್ತು ಪ್ರಶ್ನೆ ಮಾಡೋದು ಪ್ರಶ್ನೆ ಬಂದಿದೆ. ಇವತ್ತು ರಾಜ್ಯದಲ್ಲಿ ಇಡೀ ಧರ್ಮಸ್ಥಳದ ಪರ ಕ್ಷೇತ್ರದ ಪರವಾಗಿ ಜನ ಎದ್ದಿದ್ದಾರೆ. ಒಂದು ನೆನಪಿಟ್ಕೊಳ್ಬೇಕು, ಸಿದ್ದರಾಮಯ್ಯರೇ, ಪರಮೇಶ್ವರವರೇ, ಜಿಲ್ಲೆಯ ಕಾಂಗ್ರೆಸ್ಸಿಗರೇ, ಧರ್ಮ ಧರ್ಮಸ್ಥಳ ಅನ್ನುವಂಥ ಕ್ಷೇತ್ರದ ಯಜಮಾನ ವೀರೇಂದ್ರ ಹೆಗ್ಗಡೆಯವರಲ್ಲ. ಧರ್ಮಸ್ಥಳದ ಕ್ಷೇತ್ರದ ಯಜಮಾನ ಮಂಜುನಾಥ ಮತ್ತು ಅಣ್ಣಪ್ಪ. ವೀರೇಂದ್ರ ಹೆಗ್ಗಡೆಯವರು ಹುಟ್ಟುವ ಮೊದಲೇ ಧರ್ಮಸ್ಥಳ ಕ್ಷೇತ್ರ ಮಂಜುನಾಥ ಇದ್ದಾನೆ ಅಲ್ಲಿ. ವೀರೇಂದ್ರ ಹೆಗ್ಗಡೆ, ರತ್ನ ವರ್ಮ ಹೆಗಡೆ ಅವರು ಹುಟ್ಟುವ ಮೊದಲೇ ಅಲ್ಲಿ ಧರ್ಮಸ್ಥಳದಲ್ಲಿ ಮಂಜುನಾಥ ಇದ್ದಾನೆ, ಅಣ್ಣಪ್ಪ ಇದ್ದಾನೆ. ಆ ಕ್ಷೇತ್ರದ ಯಜಮಾನವರು ಮಂಜುನಾಥ ಮತ್ತು ಅಣ್ಣಪ್ಪ. ಹೆಗ್ಗಡೆಯವರು ನಡೆಸ್ತಾರೆ, ಆಡಳಿತ ನಡೆಸ್ತಾರೆ ಅಷ್ಟೇ. ಆದ್ರೆ ಯಜಮಾನ ಮಂಜುನಾಥ ಮತ್ತು ಅಣ್ಣಪ್ಪ. ಕೋಟ್ಯಾಂತರ ಜನರ ಭಕ್ತರ ಅದು ಶ್ರದ್ಧಾ ಕೇಂದ್ರ. ಅದನ್ನು ನಾಶ ಮಾಡಬೇಕನ್ನುವಂತ ಉದ್ದೇಶ ಏನು? ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಸ್ಪರ್ಧೆ ಮಾಡುವಂತ ಕಾಲಘಟ್ಟದಲ್ಲಿ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ನಾನು ಮತ್ತೆ ಅದನ್ನು ಪುನರುಚ್ಚ ಮಾಡ್ತೇನೆ ಅಂತ ಹೇಳಿದ್ರೆ ಗೊತ್ತಾಗಬೇಕಾದ ಜನರಿಗೆ. ಈ ಈ ಧರ್ಮಸ್ಥಳವನ್ನ ನಾಶ ಮಾಡುವ ಹಿನ್ನೆಲೆ ಏನು ಅಂತ ಕೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮುಂದಿನ ದಿನದಲ್ಲಿ ಮಲಪ್ಪುರಂ ಜಿಲ್ಲೆ ಮಾಡಬೇಕು ಅನ್ನುವಂತಹ ಮುಸ್ಲಿಂ ಲೀಗಿನ ಏನೊಂದು ರಹಸ್ಯ ಷಡ್ಯಂತ್ರ ಇದೆ, ರಹಸ್ಯ ಯೋಜನೆ ಇದೆ, ರಹಸ್ಯ ಆಪರೇಷನ್ ಇದೆ.
ಅದರ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೊದಲು ಕೋಟ್ಯಾಂತರ ಜನ ಬರತಕ್ಕಂತ ಧರ್ಮಸ್ಥಳವನ್ನ, ಅದರ ಶ್ರದ್ಧಾಕ್ಕೆಯನ್ನು ನಾಶ ಮಾಡುವುದರ ಮುಖಾಂತರ ಇಲ್ಲಿ ನಮ್ಮ ಹೆಜ್ಜೆಯನ್ನ ಊರ್ಲಿಕ್ಕಾಗುತ್ತೆ ಅನ್ನುವಂಥದ್ದು ಮೊದಲ ಇದನ್ನು ರಹಸ್ಯ. ಅದಕ್ಕೋಸ್ಕರ ನಾನು ಕೇಳೋದು, ಈ ಎಲ್ಲ ರಹಸ್ಯವನ್ನು ಬಿಚ್ಚಿಡ್ಬೇಕು ಅಂತಾದ್ರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಈ ಕೆಲಸ ಮಾಡುವುದಿಲ್ಲ, ಇದು ಸ್ಪಷ್ಟ. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ ಮುಸ್ಲಿಮರ ಪರವಾಗಿಯೇ ಕೆಲಸ ಮಾಡುವಂಥದ್ದು, ಹಿಂದೂಗಳ ಪರವಾಗಿ ಕೆಲಸ ಮಾಡುವುದಿಲ್ಲ. ಇವತ್ತು ಒಂದು ವೇಳೆ ನಮ್ಮ ಉಳ್ಳಾಳದ ಮುಸ್ಲಿಮರ ಪವಿತ್ರ ಸ್ಥಳ ಉಳ್ಳಾಳದ್ದು, ಅಲ್ಲಿ ಏನಾದ್ರೂ ಒಂದು ಶವ ಊತು ಊತಲಿ ಊತಿದ್ದನ್ನ ತೆಗಿಬೇಕು ಅಂತ ಯಾರಾದ್ರೂ ನಾವು ಅರ್ಜಿ ಕೊಟ್ರೆ ಕರ್ನಾಟಕ ಸರ್ಕಾರ ಮಾಡುತ್ತಾ? ಇಲ್ಲಲ್ಲ, ಖಂಡಿತ ಮಾಡುದಿಲ್ಲ, ಯಾವತ್ತೂ ಮಾಡುದಿಲ್ಲ. ಆದ್ರೆ ಒಬ್ಬ ಅನಾಮಿಕ ಅವನ ಬುರುಡೆಯನ್ನೇ ಇಷ್ಟವರೆಗೆ ತನಿಖೆ ಮಾಡದೆ ಅದರ ಶವ ಎಲ್ಲಿದೆ ಅಂತ ಇವತ್ತಿನವರೆಗೂ ಈಗಿನವರೆಗೂ ಯಾರಿಗೂ ಹೇಳಲಿಲ್ಲ. ಪತ್ರಿಕಾ ಮಾಧ್ಯಮದವರಿದ್ದಿ, ಇದು ನನ್ನ ಪ್ರಶ್ನೆ. ಆ ಅದು ಎಲ್ಲಿ, ಆ ಹೆಣ ಎಲ್ಲಿ ಊತ ಹೆಣದ ತಲೆಬುರುಡೆ ಅದು ಅದು ಗೊತ್ತಾಗಬೇಕಲ್ಲ ಜನರಿಗೆ. ಮೊದಲು ನೀವು ಬಾಕಿ ಶವದ ಊತದ ಊತಿನ ಊತ ಶವದ ತೆಗೆಯುವ ಮೊದಲು ಸುರುವಿಗೆ ಆ ಅನಾಮಿಕ ಕೊಟ್ಟ ಬುರುಡೆಯ ಶವವನ್ನ ಅದನ್ನು ಊತ.